ಎಲ್ಲರಿಗೂ ನಮಸ್ಕಾರಗಳು. Kirana Saraswathi YouTube Channel ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಉಗುರು ಕಚ್ಚುವ ಅಭ್ಯಾಸ ನಿಮಗಿದೆಯೇ? ಅದಕ್ಕೆ ಕಾರಣಗಳೇನು ಗೊತ್ತಾ? ಕೆಲವರು ತಮಗೆ ತಿಳಿದಿಲ್ಲದಂತೆಯೇ ಉಗುರು ಕಚ್ಚುವ ಸಮಸ್ಯೆಯನ್ನು ಅಳವಡಿಸಿಕೊಂಡಿರುತ್ತಾರೆ. ಆತಂಕ, ಒತ್ತಡಕ್ಕೊಳಗಾಗಿದ್ದಾಗ ಉಗುರು ಕಚ್ಚುತ್ತಿರುತ್ತಾರೆ. ಆದರೆ ಈ ಅಭ್ಯಾಸ ಯಾಕಾಗಿ ಶುರುವಾಯಿತು ಹಾಗೂ ಇದರ ಅಡ್ಡ ಪರಿಣಾಮಗಳೇನು ಎಂದು ಈ ವಿಡಿಯೋದಲ್ಲಿ ನಾವು ತಿಳಿಯೋಣ. ಅನೇಕ ಜನರು ಕೆಲವು ಸಮಯದಲ್ಲಿ ತಮ್ಮ ಉಗುರುಗಳನ್ನು ಕಚ್ಚುತ್ತಾರೆ, ವಿಶೇಷವಾಗಿ ಮಕ್ಕಳಂತೆ. ಒಂದು ಇದು ಒಂದು ರೀತಿಯ ದೇಹ ಕೇಂದ್ರಿತ ಪುನರಾವರ್ತಿತ ನಡವಳಿಕೆಯಾಗಿದ್ದು ಅದನ್ನು ವೈದ್ಯಕೀಯ ಭಾಷೆಯಲ್ಲಿ ಒನಿಕೋಫೇಜಿಯಾ ಎಂದು ಕರೆಯುತ್ತಾರೆ. ಉಗುರು ಕಚ್ಚುವಿಕೆಯು ಉದ್ವೇಗ ನಿಯಂತ್ರಣ ಅಸ್ವಸ್ಥತೆಯಾಗಿದೆ. ಇದರಲ್ಲಿ ರೋಗಿಗಳು ತಮ್ಮ ಉಗುರುಗಳು ಮತ್ತು ಹೊರ ಪೊರೆ ಸುತ್ತಲಿನ ಚರ್ಮವನ್ನು ಕಚ್ಚಲು ಪ್ರಾರಂಭಿಸುತ್ತಾರೆ. ಉಗುರು ಕಚ್ಚುವವರಿಗೆ ಈ ಅಭ್ಯಾಸವು ಸ್ವಯಂಹಿತವಾದ ಕ್ರಿಯೆಯಾಗಿದೆ, ತಮ್ಮನ್ನು ತಾವು ಎಚ್ಚರಿಸಿ ಎಚ್ಚರವಾಗಿರಿಸಿಕೊಳ್ಳುವ ಮಾರ್ಗವಾಗಿದೆ. ಬ್ಯಾಕ್ಟೀರಿಯಾ ಬಾಯಿಯೊಳಗೆ ಹೋಗುತ್ತದೆ. ನಿಮ್ಮ ಬಾಯಿಯ ಆರೋಗ್ಯಕ್ಕೆ ಹಾನಿಕರ ಮಾತ್ರವಲ್ಲ, ಇದು ಅನೈರ್ಮಲ್ಯವೂ ಆಗಿದೆ. ಉಗುರು ಕಚ್ಚುವುದರಿಂದ ಸುತ್ತಮುತ್ತಲಿನ ಬ್ಯಾಕ್ಟೀರಿಯಾಗಳು ಮತ್ತು ಸೂಕ್ಷ್ಮಜೀವಿಗಳು ಬಾಯಿಯ ಮೂಲಕ ದೇಹವನ್ನು ಪ್ರವೇಶಿಸಬಹುದು ಮತ್ತು ನಿಮ್ಮನ್ನು ಸೋಂಕಿಗೀಡಾಗಿಸುತ್ತದೆ. ಉಗುರು ಕಚ್ಚುವುದು ನಿಮ್ಮ ಉಗುರುಗಳು, ಒಸಡುಗಳು ಮತ್ತು ಹಲ್ಲುಗಳನ್ನು ಶಾಶ್ವತವಾಗಿ ಹಾನಿಗೊಳಿಸುತ್ತದೆ. ದೀರ್ಘಾವಧಿಯಲ್ಲಿ ಇದು ವಸಡು ಕಾಯಿಲೆ, ಸಡಿಲವಾದ ಹಲ್ಲುಗಳು ಮತ್ತು ಇತರ ಕಾಯಿಲೆಗಳನ್ನು ಉಂಟುಮಾಡುತ್ತದೆ. ಉಗುರುಗಳನ್ನು ಏಕೆ ಕಚ್ಚುತ್ತಾರೆ? ಉಗುರು ಕಚ್ಚುವ ಅಭ್ಯಾಸ ಸಾಮಾನ್ಯವಾಗಿ ಬಾಲ್ಯದಲ್ಲಿ ಪ್ರಾರಂಭವಾಗುತ್ತದೆ. ಕೆಲವೊಮ್ಮೆ ಹದಿಹರೆಯದಲ್ಲೂ ಈ ಸಮಸ್ಯೆ ಮುಂದುವರಿಯುತ್ತದೆ. ಆದರೆ ಓರ್ವ ವ್ಯಕ್ತಿಗೆ ಈ ಸಮಸ್ಯೆ ಏಕೆ ಆರಂಭವಾಗುತ್ತದೆ ಎನ್ನುವುದು ಗೊತ್ತಾ? ಏಕಾಗ್ರತೆ ಕೊರತೆ. ಕೆಲವೊಮ್ಮೆ ಕೆಲವರಿಗೆ ಏಕಾಗ್ರತೆಯ ಕೊರತೆ ಇರುತ್ತದೆ. ಯಾವುದೇ ವ್ಯಕ್ತಿಗೆ ಏಕಾಗ್ರತೆಯ ಕೊರತೆ ಇದ್ದಾಗ ಅವರು ಉಗುರು ಕಚ್ಚಲು ಪ್ರಾರಂಭಿಸುತ್ತಾರೆ. ಯಾವುದೇ ಸಮಸ್ಯೆಯನ್ನು ಪರಿಹರಿಸಲು ಪ್ರಯತ್ನಿಸುವಾಗ ನೀವು ನಿಮ್ಮ ಉಗುರುಗಳನ್ನು ಕಚ್ಚುತ್ತಿರುತ್ತೀರಿ. ಒತ್ತಡ, ಆತಂಕ. ನಿಮ್ಮ ಉಗುರುಗಳನ್ನು ಕಚ್ಚುವುದು ನರಗಳ ಅಭ್ಯಾಸವಾಗಿರಬಹುದು. ಬಹುಶಃ ಕೆಲವರಿಗೆ ಉಗುರು ಕಚ್ಚುವ ಅಭ್ಯಾಸವು ಒತ್ತಡ ಮತ್ತು ಆತಂಕದಿಂದ ತಾತ್ಕಾಲಿಕ ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನವಾಗಿದೆ. ಭಾವನಾತ್ಮಕ ಹಾಗೂ ಮಾನಸಿಕ ಸಮಸ್ಯೆಗಳು ಉಂಟಾಗುತ್ತದೆ. ಅಸಹತೆ ಅಸಹನೆ, ಹತಾಶೆ, ಬೇಸರ.
ನೀವು ಉಗುರು ಕಚ್ಚುವುದು ಅಭ್ಯಾಸವಾಗಿ ಬಿಟ್ಟರೆ, ನೀವು ನಿರಾಶೆಗೊಂಡಾಗ ಅಥವಾ ಬೇಸರಗೊಂಡಾಗ ಅದು ನಿಮ್ಮ ನಡವಳಿಕೆ ಆಗಬಹುದು. ಕ್ರಮೇಣ ಇದು ನಿಮ್ಮನ್ನು ಆಕ್ರಮಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಹೀಗಾಗಿ ಬೇಸರಗೊಂಡಾಗ, ಅಸಹನೆಯಿಂದಿದ್ದಾಗ ತನ್ನಿಂದ ತಾನೇ ಕೈ ಬಾಯಿಗೆ ಹೋಗುತ್ತದೆ. ಉಗುರು ಕಚ್ಚಲು ಪ್ರಾರಂಭಿಸುತ್ತೀರಿ. ಉಗುರು ಕಚ್ಚುವಿಕೆಯ ಅಪಾಯಗಳು. ಉಗುರು ಕಚ್ಚುವಿಕೆಯು ಉಗುರು ಹೊರಪೊರೆ ಮತ್ತು ಉಗುರಿನ ಸುತ್ತಲಿನ ಚರ್ಮವನ್ನು ಕಚ್ಚುವುದು ಒಳಗೊಂಡಿರುತ್ತದೆ. ಉಗುರುಗಳು ಅಸಹ್ಯವಾಗಿ ಕಾಣುತ್ತವೆ. ಉಗುರು ಫಲಕಗಳು ಮತ್ತು ಸುತ್ತಮುತ್ತಲಿನ ಚರ್ಮದ ಶಿಲೀಂಧ್ರಗಳ ಸೋಂಕು. ನಿಮ್ಮ ಬೆರಳುಗಳಿಂದ ನಿಮ್ಮ ಮುಖ ಮತ್ತು ಬಾಯಿಗೆ ಬ್ಯಾಕ್ಟೀರಿಯಾ ಮತ್ತು ವೈರಸ್ಗಳು ಹಾದುಹೋಗುವುದರಿಂದ ಅನಾರೋಗ್ಯ, ಹಲ್ಲು ತುಂಡಾಗುವುದು, ವಕ್ರ ಹಲ್ಲುಗಳು ಮುಂತಾದ ಹಲ್ಲುಗಳಿಗೆ ಹಾನಿಯಾಗುವ ಸಾಧ್ಯತೆ ಇದೆ. ಕಚ್ಚಿದ ಉಗುರುಗಳನ್ನು ನುಂಗುವ ಅಭ್ಯಾಸಗಳು ಹೊಟ್ಟೆ ಮತ್ತು ಕರುಳಿನ ಸೋಂಕಿನ ಅಪಾಯವನ್ನು ಹೆಚ್ಚಿಸಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲದೆ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಂಬಲ ನೀಡಿ. ಧನ್ಯವಾದಗಳು.